M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಮಂಜುನಾಥ್ಗೆ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ಆರಂಭವಾಗ್ತಿದ್ದಂತೆ ಪತ್ನಿ ಪಲ್ಲವಿ ಪತಿ ಕಾಲಿಗೆ ನಮಸ್ಕರಿಸಿದ್ರು. ಇನ್ನೆಂದು ಪತಿಯ ಕೈ ಹಿಡಿಯಲು ಆಗೋದಿಲ್ಲ ಅಂತ ಮೃತದೇಹದ ಮೇಲಿದ್ದ ಬಟ್ಟೆ ಸರಿಸಿ ಪತಿಯ ಕೈ ಹಿಡಿದು ನಿಂತಿದ್ರು. ಈ ದೃಶ್ಯವಂತೂ ಎಲ್ಲರೂ ಕಣ್ಣೀರಾಗುವಂತೆ ಮಾಡಿತ್ತು. ಇನ್ನು ಪುತ್ರ ಕೂಡ ಅಪ್ಪನ ಕಾಲಿಗೆ ಕೊನೆಯದಾಗಿ ನಮಸ್ಕರಿಸಿ ಕಣ್ಣೀರು ಹಾಕಿದ್ರು. ಶಿವಮೊಗ್ಗದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಶಾಸಕರು, ಸಂಸದರು ಅಂತಿಮ ದರ್ಶನ ಪಡೆದ್ರು. ಗಂಡನ ಸಾವಿನ ನೋವಿನ ನಡುವೆ ಮಾತನಾಡಿದ ಪತ್ನಿ ಪಲ್ಲವಿ, ಉಗ್ರರಿಗೆ ಕೇಂದ್ರ ಸರ್ಕಾರ ತಕ್ಕ ಪಾಠ ಕಲಿಸಬೇಕು ಅಂತ ಮನವಿ ಮಾಡಿದ್ರು.
ಅವ್ರಿಗೊಂದು ಎನ್ ಯಾವ ತರ ಬುದ್ಧಿ ಕಲ್ಸ್ಬೇಕಂದ್ರೆ, ಭಾರತೀಯರನ್ನ ಏನಾದ್ರು ಟಚ್ ಮಾಡ್ಬೇಕಂತಂದ್ರೆ ಇವಾಗ ನಮಗ್ ನೀರ್ ಇಳಿತಿದಲ್ಲ, ಒಂದ್ಸತಿ ಆ ತರ ಯೋಚನೆ ಮಾಡ್ಬೇಕು. ಆ ತರ ಅವರು ನಾವ್ ಅವ್ರಿಗೆ ವಾಪಸ್ ಕೊಡ್ಬೇಕಷ್ಟೆ.
ಅಣ್ಣನ ನೆನೆದು ಮಂಜುನಾಥ್ ತಂಗಿ ದೀಪಾ ಕಣ್ಣೀರಿಟ್ರು. ನಮ್ಮ ಅಣ್ಣ ಈ ರೀತಿ ಬರ್ತಾನೆ ಅಂತ ಅಂದುಕೊಂಡಿರ್ಲಿಲ್ಲ ಅಂತ ಮಮ್ಮಲು ಮರುಗಿದ್ದಾರೆ.
ಇವತ್ತೇ ಬರ್ತಾಯಿದ್ರು, ಖುಷಿಯಾಗಿ ಬರ್ತಾಯಿದ್ರು. ಈಗ ಈ ಥರ ಬರ್ತಿದ್ದಾರೆ, ಏನೋ ಹೋಗಿ ಬಂದಿದ್ದಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಶಾಕ್, ಯಾವ ಥರ ಅದನ್ನ ಹೇಗೆ ಹೇಳೋದು, ಶಾಕ್ ಆಗಿದೆ ಎಲ್ರು.
ಬೆಂಗಳೂರಿನ ಭರತ್ ಭೂಷಣ್ ಅಂತ್ಯಕ್ರಿಯೆಯು ನೆರವೇರಿಸಲಾಗಿದೆ. ರಾಜ್ಯಪಾಲ ಗೆಹ್ಲೋಟ್, ಸಿಎಂ ಸಿದ್ದರಾಮಯ್ಯ, ಕೇಂದ್ರ ಸಚಿವ ಸೋಮಣ್ಣ ಸೇರಿದಂತೆ ಶಾಸಕರು, ಸಚಿವರು ಅಂತಿಮ ದರ್ಶನ ಪಡೆದಿದ್ದಾರೆ. ಬಳಿಕ ಹೆಬ್ಬಾಳ ವಿದ್ಯುತ್ ಚಿತಾಗಾರದಲ್ಲಿ ಭರತ್ ಅಂತ್ಯಕ್ರಿಯೆ ಮಾಡಲಾಯಿತು. ಭರತ್ ಸಂಬಂಧಿಕರು ಕಣ್ಣೀರಿನಲ್ಲಿ ಕೈ ತೊಳೆದ್ರು. ಬೆಂಗಳೂರಿನ ಮತ್ತಿಕೆರೆಯ ಸುಂದರನಗರದ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಸಿಎಂ ಸಿದ್ದರಾಮಯ್ಯ ಭರತ್ ಪತ್ನಿಗೆ ಸಾಂತ್ವನ ಹೇಳಿದ್ರು. ಈ ವೇಳೆ ಭರತ್ ಪತ್ನಿ ಸುಜಾತ ಬಿಕ್ಕಿ ಬಿಕ್ಕಿ ಅಳ್ತಿದ್ರೆ ಎಂಥವರ ಮನಸ್ಸು ಕರಗುವಂತಿತ್ತು. ಇದಾದ ಬಳಿಕ ಮಾತನಾಡಿದ ಸಿಎಂ, ಉಗ್ರ ದಮನಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ದಾರೆ.
ಇನ್ನು ಚಿಕ್ಕ ವಯಸ್ಸು, ನಲವತ್ತು ನಲವತ್ತೊಂದು ವರ್ಷ ನಲವತ್ತೊಂದು ವರ್ಷ ವಯಸ್ಸಾಗಿದೆ. ಆಗಬಾರ್ದದ್ದಾಗಿದೆ. ಅವರು ಅಮಾನವೀಯವಾದಂಥ ಒಂದು ಕೃತ್ಯ ಇದು.
ಪುತ್ರ ಭರತ್ ಮೃತದೇಹದ ಮುಂದೆ ವೃದ್ಧ ತಂದೆ ತಾಯಿ ಕೂಡ ಕಣ್ಣೀರಾಗಿದ್ರು. ಅದರಲ್ಲೂ ಸಹೋದರನಂತೂ ಉಗ್ರರನ್ನ ನಿರ್ನಾಮ ಮಾಡಿ ಅಂತ ಕೈ ಮುಗಿದು ಬೇಡಿದ್ದಾರೆ.
ಈ ಥರ ಇನ್ನೊಬ್ರಿಗೆ ಆರಬಾರ್ದು. ದಯವಿಟ್ಟು ಈ ಥರ ಈ ಟೆರರಿಸ್ಟ್ಗಳನ್ನೆಲ್ಲ ನಿರ್ನಾಮ ಮಾಡಿಬಿಡಿ. ಅದೊಂದೇ ಒಂದು ಕೋರಿಕೆ. ಭಾರತ್ ಮಾತಾ ಕಿ ಜೈ.
ಉಗ್ರರ ಗುಂಡೇಟಿಗೆ ಸ್ಥಳದಲ್ಲೇ ಕುಸಿದು ಭರತ್ ಭೂಷಣ್ ಪ್ರಾಣ ಚೆಲ್ಲುತ್ತಿದ್ದಂತೆ ಪತ್ನಿ ಸುಜಾತ ಎಲ್ಲಿ ತನ್ನನ್ನ ಕೊಂದು ಬಿಡ್ತಾರೆ ಅಂತ ಭಯಭೀತರಾಗಿದ್ದಾರೆ. ನನ್ನನ್ನ ಕೊಂದ್ರೆ ಮಗುವಿನ ಗತಿಯೇನು ಅಂತ ಆತಂಕಗೊಂಡು ಪತಿಯ ಪ್ಯಾಂಟ್ನಲ್ಲಿದ್ದ ಫೋನ್ ಎತ್ಕೊಂಡು ಮಗನನ್ನ ಎತ್ಕೊಂಡು ಸ್ಥಳದಿಂದ ಓಡಿದ್ದಾರೆ.
ಏನಾದ್ರು ನನ್ನ ಸಾಯಿಸ್ಬಿಟ್ರು ನನ್ನ ಮಗು ಒಬ್ಬನೇ ಇರ್ತಾನ ಮೈದಾನದಲ್ಲಿ, ಏನು ಮಾಡ್ಬಿಡ್ತಾರೋ ಅಂತ ಎತ್ಕೊಂಡು ಓಡೋದೆ. ಇದ್ದಿದ್ದ ಕುದುರೆಗಳೆಲ್ಲ ಓಡೋಗಿತ್ತು. ಅಲ್ಲಿಂದ ಅಷ್ಟು ದೂರ ನಾನು ನಿಧಾನಕ್ಕೆ ಇಳ್ದು ಇಳ್ದು ಬರ್ತಾ ಇದ್ದೆ. ಹಿಂದ್ಗಡೆ ನೋಡ್ಕೊಂಡು ಏನಾರು ಅಟ್ಟಿಸ್ಕೊಂಡು ಬರ್ತಾ ಇದಾರೆ ಅಂತ ನನ್ನ ಹಿಂದ್ಗಡೆ ಇನ್ನೂ ಶಾರ್ಟ್ಸ್ ಕೇಳಿಸ್ತಾನೆ ಇತ್ತು.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.